ಮಕ್ಕಳ ವಿದ್ಯಾದಾನದ ತಾಣವಾದ ಅಂಗನವಾಡಿ ಕೇಂದ್ರ ಕೆಆರ್ಐಡಿಎಲ್ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ 2 ವರ್ಷಗಳಿಂದಲೂ ಕಟ್ಟಡ ಕಾಮಗಾರಿ ಪೂರ್ಣಗೊಳ್ಳದೆ ನೆನಗುದಿಗೆ ಬಿದ್ದಿದೆ. ಹೌದು, ಜಗಳೂರು ತಾಲೂಕಿನ ತೋರಣಗಟ್ಟೆ ಗ್ರಾಮದ ಅಂಗನವಾಡಿ ಕೇಂದ್ರ ಒಂದರ ದುರ್ಸ್ಥಿತಿ ಇದು. ಸರ್ಕಾರ ಸಾಕಷ್ಟು ಅನುದಾನ ನೀಡಿ ಅಂಗನವಾಡಿಗಳ ಮೂಲಕ ಸರ್ವರಿಗೂ ಶಿಕ್ಷಣ ಎಂಬ ಧ್ಯೇಯ ಅನುಷ್ಠಾನಕ್ಕೆ ಪ್ರಯತ್ನ ಮಾಡಲಾಗ್ತಿದೆ. ಕಟ್ಟಡದ ಕೊರತೆಯಿಂದ ಮಕ್ಕಳ ಶಿಕ್ಷಣ ಕುಸಿಯುತ್ತಿದೆ ಎನ್ನುತ್ತಾರೆ ಪಾಲಕರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೂಲಕ ಗರ್ಭಿಣಿಯರು, ಬಾಣಂತಿಯರು ಹಾಗೂ 6 ವರ್ಷದ ಒಳಗಿನ ಮಕ್ಕಳಿಗೆ ಸರ್ಕಾರದಿಂದ ಸೌಲಭ್ಯ ಒದಗಿಸುವ ಸಲುವಾಗಿ ನಿರ್ಮಾಣವಾಗ್ತಿರುವ ಅಂಗನವಾಡಿ ಕೇಂದ್ರ ಅಪೂರ್ಣವಾಗಿ ನಿಂತಿದೆ. 2018-19ನೇ ಸಾಲಿನ ವಿಶೇಷ ಅಭಿವೃದ್ಧಿ ಯೋಜನೆಯಡಿ 16.50 ಲಕ್ಷ ಅನುದಾನದಲ್ಲಿ ಕೆಆರ್ಐಡಿಎಲ್ ಇಲಾಖೆಯ ಅಧಿಕಾರಿಗಳು ಕಾಮಗಾರಿ ಕೈಗೆತ್ತಿಕೊಂಡಿದ್ರು. ಆದರೆ ವರ್ಷದೊಳಗೆ ಮುಗಿಯಬೇಕಾಗಿದ್ದ ಅಂಗನವಾಡಿ ಕಟ್ಟಡ 2 ವರ್ಷ ಕಳೆದರೂ ಪೂರ್ಣಗೊಂಡಿಲ್ಲ. ಇದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅಂಗನವಾಡಿ ನಿರ್ಮಾಣದ ಗುತ್ತಿಗೆ ಪಡೆದ ಗುತ್ತಿಗೆದಾರರಾಗಲಿ ಅಧಿಕಾರಿಗಳಾಗಲಿ ಯಾರೊಬ್ಬರೂ ಸಹ ಕಟ್ಟಡ ಕಾಮಗಾರಿ ಪೂರ್ಣ ಮಾಡುವ ಕೆಲಸಕ್ಕೆ ಮುಂದಾಗದೇ ಇರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು 2 ವರ್ಷಗಳ ಹಿಂದೆ ಹೊಸದಾಗಿ ಅಂಗನವಾಡಿ ನಿರ್ಮಿಸೋದಾಗಿ ಅಲ್ಲಿದ್ದ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮಕ್ಕಳನ್ನ ಕಂದಾಯ ಇಲಾಖೆಯ ಚಿಕ್ಕ ಕೊಠಡಿಯಲ್ಲಿ ತಾತ್ಕಾಲಿಕವಾಗಿ ಮಕ್ಕಳಿಗೆ ಆಟ ಪಾಠ ನಡೆಸಲಾಗ್ತಿದೆ. ಆದರೂ ಜಾಗದ ಕೊರತೆಯಿಂದ ಮಕ್ಕಳಿಗೆ ಕಿರಿಕಿರಿ ಆಗ್ತಿದೆ. ರಾತ್ರಿಯಾದರೆ ಕೆಲವರು ಸಿಗರೇಟ್, ಸರಾಯಿ ಕುಡಿಯಲು ಮತ್ತು ಇನ್ನಿತರ ಚಟುವಟಿಕೆ ನಡೆಸಲು ಇದೊಂದು ಆಶ್ರಯ ತಾಣವಾಗಿದೆ ಅಂತ ಇಲ್ಲಿನ ಸಾರ್ವಜನಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ. Lokesh M, NKS TV4, Jagalur.
ಪೇಪರ್ನರಮ್ಮ, ಪೇಪರ್ನರು. ಈಗ ಇದು ನಿಮಗೆ ಸ್ವಂತ ಕಟ್ಟಡ ಇಲ್ಲ ಹಂಗಾರೆ?
ಸ್ವಂತ ಕಟ್ಟಡ.
ಇದು ಗ್ರಾಮ ಸಹಾಯಕರ ಕಟ್ಟಡದಲ್ಲಿ ನೀವು ಕೆಲಸ ನಡೆಸ್ತೀರಿ.
ಗ್ರಾಮ ಸೇವಕರ ಬಿಲ್ಡಿಂಗ್ ಸರ್.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡುತ್ತೆ ಇದು ಈ ಬಿಲ್ಡಿಂಗಲ್ಲಿ?
ಇಲ್ಲಿ ಬಂದು ಆಗಲೇ ಒಂದು 10 ವರ್ಷ ಮೇಲೆ ಆಯ್ತು.
10 ವರ್ಷದಿಂದನೂ ಇದರಲ್ಲೇ ಮಾಡ್ತಾಯಿದ್ರಿ.
ಮಾಡ್ತೀವಿ.
ಇದಕ್ಕೇನು ಬಾಡಿಗೆ ಕಟ್ತಿದ್ರೆ ಇಲ್ಲ ಸರ್ಕಾರ ಏನಿಲ್ಲ.
ಏನಿಲ್ಲ ಸರ್, ಏನಿಲ್ಲ.
ಒಟ್ಟು ಈ ನಿಮ್ದಲ್ಲ, ಇದು ಸ್ವಂತ ಕಟ್ಟಡ ಅಲ್ಲ.
ಅಲ್ಲ ಸರ್,
ಈಗ ಅಲ್ಲಿ ಹೊಸ ಬಿಲ್ಡಿಂಗ್ ಆಗ್ತಿರೋದು ನಿಮ್ಮದು.
ನಮ್ಮದೇ ಸರ್ ಅದು.
ಹಾಂ, ಆದ್ರೆ ಕೆಲಸ ಏನಂತ ನೀವು ಇಲಾಖೆಯಿಂದ ಕೇಳಿಲ್ಲ?
ಹಾಂ, ಅದು ನಿಂತದ್ದು ಸರ್ ಆಗಲೇ. ಕೇಳಿದ್ವಿ ಸರ್, ಅದು ಬೇರೆಯವ್ರಿಗೆ ತಡೀರಮ್ಮ ಅಂದ್ರು ಮೇಡಮ್ ಅವರು.
ಹ್ಞೂ.
ಅದು ಯಾರಿಗೆ ಆಗೈತೆ ಅನ್ನೋ ಸರ್ ಗೊತ್ತಿಲ್ಲ.
ಹಾಂ, ಇಲ್ಲಿ ಈಗ ನಿಮಗೆ ಇದು ಸೋರೋದು ಆ ಥರ
ಏನಿಲ್ಲ
ಬಿಲ್ಡಿಂಗ್ ಏನೋ ಮಳೆ ಬಂದಾಗ ಸೋರ್ತದೆ ಏನಿಲ್ಲ?
ಅಲ್ಲ, ಮಳೆ ಬಂದಾಗ ಏನಾದ್ರು ಸೋರುತ್ತಾ ಮೇಡಮ್ ಅದು? ಇಲ್ವಾ? ಅದು ಮತ್ತೆ ಎಲ್ಲ ಕಿತ್ಕೊಂಡು ಹೋಗಿದೆ ಅಲ್ಲ ಬಿಲ್ಡಿಂಗ್, ಸೊ ಅದು.
ಹ್ಞೂ. ಇಲ್ಲ, ಮೇಲೆಲ್ಲ ಹೋಗಿದೆಯಲ್ಲ ಮತ್ತೆ ಅಂತ.
ಮ್ಯಾಲೆ ಹೋಗಿತ್ತು ಸರ್, ಹೋಗಿ ಮಾಡಿಸ್ಕೊಟ್ಟಾರ.
ಹಾಂ, ಇಲ್ಲಿ ಮೇಲೆ ಎಲ್ಲ ಕಿಟಕಿ ಇದೆಲ್ಲ ಕ್ರ್ಯಾಕ್ ಬಂದಿದೆಯಲ್ಲ.
ಹ್ಞೂ ಹ್ಞೂ ಸರ್, ಅಷ್ಟೇನು ಸರ್, ಸೋರಲ್ಲ ಸರ್. ಅಂದರೆ ಸೋರಲ್ಲ ಸರ್, ಎಲ್ಲಿ ಸೋರಲ್ಲ.
ಹ್ಞೂ. 40 ಜನ ಮಕ್ಕಳು ಬರ್ತಾರೆ.
ಹ್ಞೂ ಹ್ಞೂ ಇರೋದು.
40 ಜನ ಒಟ್ಟು ಇದಿರೋದು ಅಟೆಂಡೆನ್ಸ್.
ಹ್ಞೂ, ಅಟೆಂಡೆನ್ಸ್ ಇರೋದು.
ಹ್ಮ್.
ಅದರಲ್ಲಿ
ಶಾಲೆಗೆ ಬರೋ 10.
10.